ANMR ನ್ಯೂಸ್ಗೆ ಸ್ವಾಗತ. ಚೇಳೂರು ತಾಲೂಕು ಕೃಷಿಕ ಸಮಾಜದ ಅಧ್ಯಕ್ಷರಾಗಿ ಹೊಸಹುಡ್ಯ ಶಿವಾರೆಡ್ಡಿ ಅವಿರೋಧವಾಗಿ ಆಯ್ಕೆ. ಚೇಳೂರು ತಾಲೂಕು ಕೃಷಿಕ ಸಮಾಜದ ಮುಂದಿನ 5 ವರ್ಷಗಳ ಅವಧಿಗೆ ಕಾರ್ಯಕಾರಿ ಸಮಿತಿ ಸದಸ್ಯರು ಅವಿರೋಧವಾಗಿ ಆಯ್ಕೆಯಾಗಿದ್ದು, ಅಧ್ಯಕ್ಷರಾಗಿ ಸಹ ಹೊಸಹುಡ್ಯ ವಿ ಶಿವಾರೆಡ್ಡಿಯವರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ, ಕೃಷಿ ಇಲಾಖೆಯ ಅಧಿಕಾರಿ ನಾರಾಯಣ ರೆಡ್ಡಿ ತಿಳಿಸಿದರು. ಕೃಷಿಕ ಸಮಾಜದ ಕಾರ್ಯಕಾರಿ ಸಮಿತಿ ಸಭೆಯಲ್ಲಿ ಅಧ್ಯಕ್ಷರಾಗಿ ಹೊಸಹುಡ್ಯ ವಿ ಶಿವಾರೆಡ್ಡಿ, ಜಿಲ್ಲಾ ಪ್ರತಿನಿಧಿಯಾಗಿ ಭೈರಪ್ಪನಹಳ್ಳಿ ಜಯರಾಮ್ ರೆಡ್ಡಿ, ಪ್ರಧಾನ ಕಾರ್ಯದರ್ಶಿಯಾಗಿ ಪೇಪರ್ JVV Chalapathi, ಉಪಾಧ್ಯಕ್ಷರಾಗಿ ರಾಮೋಜಿಪಲ್ಲಿ ಎಸ್ ಮಾಕಿರೆಡ್ಡಿ, ಖಜಾಂಚಿಯಾಗಿ ಬಿ ಚಿ ವೆಂಕಟರೆಡ್ಡಿ, ನಿರ್ದೇಶಕರಾಗಿ N Venkataramana, KV Venkataramappa, PV Krishnappa, KV Narayanaswamy, L ವೆಂಕಟರಮಣರವರು ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾದ ವಿ ಶಿವಾರೆಡ್ಡಿರವರು ಮಾತನಾಡಿ, ಕೃಷಿ ಇಲಾಖೆಯಿಂದ ರೈತಾಪಿ ಜನರಿಗೆ ಸಿಗುವ ಸಾಲ ಸೌಲಭ್ಯಗಳು, ಕೃಷಿ ಪರಿಕರಗಳನ್ನು ಸಬ್ಸಿಡಿ ರೀತಿಯಲ್ಲಿ ಇಲಾಖೆಗೆ ಕೊಡಿಸಲಾಗುವುದು. ಕಟ್ಟಕಡೆಯ ವ್ಯಕ್ತಿಗೂ ಸರ್ಕಾರದ ಸವಲತ್ತು ಮುಟ್ಟುವ ಹಾಗೆ ಮಾಡುತ್ತೇನೆಂದು ಹೇಳಿದರು. ಈ ಆಯ್ಕೆಯ ಸಮಯದಲ್ಲಿ ಚೇಳೂರು ತಾಲೂಕು ಹೋರಾಟ ಸಮಿತಿ ಸದಸ್ಯರಾದ ಗುನ್ನಾ ಪಾಪರೆಡ್ಡಿ, ಪ್ರಗತಿಪರ ರೈತ ಮುಖಂಡರಾದ CV Venkataramana, Pattem Shankarappa ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಕೃಷಿಕ ಸಮಾಜದ ನೂತನ ಒಂದು ಸಮಿತಿಯನ್ನು ಸರ್ಕಾರ ಮಾಡಿದ್ದು, ಅದರಂತೆಯೇ ನಮ್ಮ ಚುನಾವಣಾಧಿಕಾರಿಗಳು ಅವರು ಇಂದು ಚುನಾವಣೆ ನಡೆಸಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಎಲ್ಲ ಕಮಿಟಿ ಎಲ್ಲ ಮಾಡಿದ್ದಾರೆ. ನಮಗೆ ಇದು ಸಹಕಾರ ನೀಡಿದ ನಮ್ಮ ಚುನಾವಣಾಧಿಕಾರಿಗಳು ಮತ್ತು ಕೃಷಿ ಇಲಾಖೆ ಸಿಬ್ಬಂದಿಗೂ ಮತ್ತು ಎಲ್ಲ ನಿರ್ದೇಶಕರಿಗೂ, ಅಧ್ಯಕ್ಷರಿಗೂ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆ ಸಲ್ಲಿಸ್ತಾ ಇದ್ದೇನೆ. ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ಈಗ ಪ್ರೆಸಿಡೆಂಟ್.
ಚೇಳೂರು ಹೊಸ ತಾಲೂಕು ಕೃಷಿಕ ಸಮಾಜದ ಕಾರ್ಯಕಾರಿ ಸಮಿತಿಯ 25ರಿಂದ 30ನೇ ಸಾಲಿನ 5 ವರ್ಷಗಳ ಅವಧಿಯಲ್ಲಿ ನಡೆದಿದ್ದು, ಈ ಚುನಾವಣೆಯು ಯುನಾನಿಮಸ್ ಆಗಿ ಆಗಿರುತ್ತದೆ, ಅವಿರೋಧವಾಗಿ. ಇವಾಗ ಅಧ್ಯಕ್ಷರು, ಉಪಾಧ್ಯಕ್ಷರು, ಖಜಾಂಚಿ, ಕಾರ್ಯಕಾರಿ ಸಮಿತಿಯ ಐದು ಜನ ಯುನಾನಿಮಸ್ ಆಗಿ ಎಲ್ಲ ಚುನಾಯಿತರಾಗಿರುತ್ತಾರೆ. ಎಲ್ಲರಿಗೂ ಕಾರ್ಯಕಾರಿ ಮಂಡಳಿಯ ಸದಸ್ಯರ ಪರವಾಗಿ ಮತ್ತು ಕಾರ್ಯಕರ್ತರ, ನಮ್ಮ ಹಿತೈಷಿಗಳ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ನಮ್ಮ ಆಡಳಿತಾಧಿಕಾರಿಯಾದ ನಮ್ಮ ನಾರಾಯಣ ರೆಡ್ಡಿ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇವೆ.